ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.
ಜಗಳೂರು ತಾಲೂಕಿನ ರಾಜನಟ್ಟಿ ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನರಾಮ್ ಭಾವಚಿತ್ರವಿರುವ ನಾಮಫಲಕಕ್ಕೆ ಕಿಡಿಗೇಡಿಗಳು ಸಗಣಿ ಬಳಿದು ನಾಮಫಲಕವನ್ನು ಕಿತ್ತೆಸೆದು ಅವಮಾನ ಮಾಡಿದ್ದಾರೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದ್ದಾರೆ. ವಿಷಯ ತಿಳಿಯುತ್ತಿದ್ದಂತೆ ಘಟನಾ ಸ್ಥಳಕ್ಕೆ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ ಅವರು ಭೇಟಿ ನೀಡಿ ಈ ಕೃತ್ಯವೆಸಗಿದ ಕಿಡಿಗೇಡಿಗಳು ಅದೆಷ್ಟೇ ಬಲಿಷ್ಠವಾಗಿದ್ದರೂ ಸಹ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಪ್ರತಿಭಟನಾಕಾರರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಶ್ರೀನಿವಾಸರಾವ್, ದಲಿತ ಮುಖಂಡ GS Shambhulingappa, gas Obanna, ದಸಂಸ ಸಂಚಾಲಕರಾದ ಕುಬೇಂದ್ರಪ್ಪ, ಸತೀಶ್, ನಾಗಲಿಂಗಪ್ಪ, ನಾಗರಾಜ್, ವಕೀಲರಾದ ಹನುಮಂತಪ್ಪ ಮುಂತಾದ ದಸಂಸ ಪದಾಧಿಕಾರಿಗಳು ಹಾಜರಿದ್ದರು.
ಬಂದು, ಇಲ್ಲ ಸರ್, ಇವರು ನಮ್ಮವರೇ, ಬಿಟ್ಟು ಬಿಡಿ ಗಿಟ್ಟು ಬಿಡಿ ಅಂತಂದ್ರೆ ಸತ್ಯವಾಗ್ಲೂ ನಾವು ಬಿಡಲ್ಲ. ಇದು ಆಲ್ರೆಡಿ ಬಹಳಷ್ಟು ಕಡೆ ಅದಾಗಿರೋದಂಥ ವಿಚಾರ ನನಗೂ ಸಹ ಗಮನಕ್ಕೆ ಬಂದಿದೆ. ನನಗಿಂತ ಸೀನಿಯರ್ ಮೋಸ್ಟ್ ಶ್ರೀನಿವಾಸ್ ಸರ್ ಅವರು, ಅವರೆಲ್ಲರೂ ಬರ್ತಾ ಇದೆ ವಿಚಾರ ನಾವು ಮಾತಾಡ್ಕೊಂಡು ಬಂದಿದ್ದೀವಿ. ಮೊದಲು ಸಂವಿಧಾನ ಶಿಲ್ಪಿ ಡಾಕ್ಟರ್ BR ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾಮ್ ಅವರು ಏನು ಅನ್ನೋದು ಮೊದಲು ಅರ್ಥ ಮಾಡ್ಕೊಳ್ಳಿ. ಅವರು ನಮಗೆ ಈ ಒಂದು ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ, ಅವ್ರ ಋಣದಲ್ಲಿ ಯಾವ ರೀತಿ ಬದುಕ್ತಾ ಇದ್ದೀವಿ ಅನ್ನೋದು ತಾವೆಲ್ಲರೂ ಮೊದಲು ಅರ್ಥ ಮಾಡ್ಕೊಳ್ಳಿ. ಅವರ ಹೆಸರು ಕೇಳೋಕ್ಕೂ ನಾವು ಯಾರೂ ಲಾಯಕಿಲ್ಲ. ಅಂಥವರ ಒಂದು ಭಾವಚಿತ್ರಕ್ಕೆ ಮಸಿ ಬಳಿಯುವಂತಹ ಹೀನಾಯ ಕೃತ್ಯ ನಿಮ್ಮ ಗ್ರಾಮದಲ್ಲಿ ಆಗಿದೆ ಅಂತಂತಂದ್ರೆ ಇದು ಎಲ್ಲ ಸಮುದಾಯದ ಜನರಿಗೆ ಇವತ್ತು ನಾವೇ ಹೊಡ್ಕೊಳಂಗೆ ವಿಚಾರ ನಮ್ಮ ಗಮನಕ್ಕೆ ಬಂತು. ಆ್ಯಕ್ಚುಲಿ ಇವತ್ತು ಗೌರ್ಮೆಂಟ್ ಹಾಲಿಡೇ, ನಾವು ಎಲ್ಲೋ ಅಪರೂಪಕ್ಕೆ ಹೊರಟಿದ್ವಿ. ಮನೆ ತುಂಬ ಜನ. ಸರ್ದು ಫೋನ್ ಬಂತು, ಸರ್ ಹಿಂಗಾಗಿದೆ ಅಂತ. ನಮಗೆ ಫ್ಯಾಮಿಲಿ ಮತ್ತು ಕರ್ತವ್ಯಕ್ಕಿಂತ ಮುಖ್ಯ ನಮ್ಮ ಜನರು. ಯಾವತ್ತಿದ್ರೂ ಅದನ್ನು ನಾವು ಅದೇ ರೀತಿ ಬಂದಿದ್ದೀವಿ, ಮುಂದೆ ಅದೇ ರೀತಿ ಸಾಕ್ತೀವಿ. ಸರ್ ಫೋನ್ ಮಾಡಿದ್ದು 11:10ಕ್ಕೆ, 11:30ಗೆ ನಾವಿಬ್ಬರು ಜೊತೆಗಿದ್ವಿ. ಈ ನಿಟ್ಟಿನಲ್ಲಿ ಇವತ್ತೇನು ಈ ಒಂದು ಹೀನಾಯ ಕೃತ್ಯ ಎಸಗಿದರೆ ನಿಮ್ಮ ಗ್ರಾಮಸ್ಥರೇ, ಎಲ್ರಿಗೂ ಹೇಳ್ತೀನಿ, ಅದು ಯಾರೇ ಆಗಿರಲಿ, ಯಾವ ಜನಾಂಗದವರೇ ಆಗಿರಲಿ, ನಾವು ಅವ್ರ ಮೇಲೆ ಕಾನೂನಾತ್ಮಕ ಕ್ರಮ ಕೈಗೊಂಡೇ ಕೊಡ್ತೀವಿ. ತದನಂತರ ಯಾರಾದರೂ ಬಂದು ಇಲ್ಲ ಸರ್, ಇವರು ನಮ್ಮವರೇ, ಬಿಟ್ಟು ಬಿಡಿ ಗಿಟ್ಟು ಬಿಡಿ ಅಂತಂತಂದ್ರೆ ಸತ್ಯವಾಗ್ಲೂ ನಾವು ಬಿಡಲ್ಲ. ಇದು ಆಲ್ರೆಡಿ ಬಹಳಷ್ಟು ಕಡೆ ಅದಾಗಿರೋದಂಥ ವಿಚಾರ ನನಗೂ ಸಹ ಗಮನಕ್ಕೆ ಬಂದಿದೆ. ನನಗಿಂತ ಸೀನಿಯರ್ ಮೋಸ್ಟ್ ಶ್ರೀನಿವಾಸ್ ಸರ್ ಅವರು, ಅವರೆಲ್ಲರೂ ಬರ್ತಾ ಇದೆ ವಿಚಾರ ನಾವು ಮಾತಾಡ್ಕೊಂಡು ಬಂದಿದ್ದೀವಿ.
ಮೊದಲು ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಮತ್ತು ಬಾಬು ಜಗಜೀವನ್ ರಾಮ್ ಅವರು ಏನನ್ನೋದು ಮೊದಲು ಅರ್ಥ ಮಾಡ್ಕೊಳ್ಳಿ.